ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ಸಾಮಾನ್ಯವಾಗಿ ಬಾಳೆಹಣ್ಣು ಹಲ್ವ ಬರೀ ಬಾಳೆಹಣ್ಣು ಹಾಕಿ ಬಾಳೆಹಣ್ಣು ತುಪ್ಪ ಸಕ್ಕರೆ ಹಾಕಿ ಮಾಡ್ತೀವಿ ನಾವು. ಇದೊಂದು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಇದು ಇದಕ್ಕೆ ಸ್ವಲ್ಪ ರವೆ ಸೇರಿಸ್ಕೊಂಡಿದ್ದೀನಿ ನಾನು, ಚಿರೋಟಿ ರವೆ. ತುಂಬ ಚೆನ್ನಾಗಿ ಆಗುತ್ತೆ. ಇದರ ಟೆಕ್ಸ್ಚರು ತುಂಬ ರುಚಿಯಾಗಿರುತ್ತೆ ತಿನ್ನುವಾಗ. ಬರೀ ಬಾಳೆಹಣ್ಣಿನ ಹಲ್ವಕ್ಕಿಂತ ಇದು ಹೆಚ್ಚು ರುಚಿ ಅನಿಸುತ್ತೆ ನಮಗೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಅದಕ್ಕೊಂದು ಹೊಸ ಟೆಕ್ಸ್ಚರ್ ಬರುತ್ತೆ. ಅಂದರೆ ಈ ಕೇಸರಿಭಾತು ಅಲ್ಲ, ಬಾಳೆಹಣ್ಣು ಹಲ್ವನೂ ಅಲ್ಲ, ಆ ಥರ ಎರಡೂ ಮಿಕ್ಸ್ ಆಗಿ ಇರುತ್ತೆ ಇದು. ಆದರೆ ಇದು ಕಟ್ ಮಾಡಿ ತಿನ್ನೋ ಥರ ಆಗ್ತಾ ಆಗಲ್ಲ. ಇದು ಇದು ಸ್ಪೂನಲ್ಲಿ ತಿನ್ನೋ ಥರ ಇರುತ್ತೆ. ಯಾಕಂದರೆ ಬಾಳೆಹಣ್ಣು ನಾನು ರೋಬೋಸ್ಟು ತೊಗೊಂಡಿದ್ದೀನಿ ನೋಡಿ. ಈ ಥರ ಒಳ್ಳೆ ಹಣ್ಣಾಗಿರೋಂತಹ ರೋಬೋಸ್ಟು ಬಾಳೆಹಣ್ಣು, ಮನೆಯಲ್ಲಿ ಹಣ್ಣಾಗಿದ್ದು ಬಾಳೆಹಣ್ಣಿತ್ತು, ಯಾರೂ ತಿಂತಾ ಇರಲಿಲ್ಲ, ಏನು ಮಾಡೋಣ ಅಂತ ಅದೇ ರೋಬೋಸ್ಟ್ ಬಾಳೆಹಣ್ಣು ಈ ಥರ ಸಿಪ್ಪೆ ತೆಗೆದುಬಿಟ್ಟು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೇಂದ್ರ ಬಾಳೆಹಣ್ಣಾದರೆ ಗಟ್ಟಿ ಇರುತ್ತೆ, ಅಥವಾ ಏಲಕ್ಕಿ ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣು ಯಾವುದೇ ಆದ್ರೂ ಗಟ್ಟಿ ಹಲ್ವ ಆಗುತ್ತೆ ಕಟ್ ಮಾಡಿ ತಿನ್ನೋ ಥರ. ಇದು ಆಗಲ್ಲ. ನನ್ನ ಜೊತೆಯಲ್ಲಿ ಸ್ವಲ್ಪ ರವೆ ಸೇರಿಸಿರೋದ್ರಿಂದ ಒಂದು ಬೇರೆ ರುಚಿ ಬರುತ್ತೆ. ನೀವು ಮಾಡಿ ನೋಡಿ ಹೆಂಗಾಗತ್ತೆ ಅಂತ ನಿಮಗೂ ಗೊತ್ತಾಗತ್ತೆ. ತುಂಬ ರುಚಿ ಇರುತ್ತೆ, ನಮಗೆ ಅಂತೂ ತುಂಬ ಇಷ್ಟ ಆಯ್ತು ನಮ್ಮಲ್ಲಿ ಎಲ್ರಿಗೂ. ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು, ಒಂದು ಸ್ವಲ್ಪನೂ ಇದಿಲ್ಲದ ಹಾಗೆ, ತುಂಡು ಉಳಿಯದ ಹಾಗೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಈಗ ಕಪ್ಪಲ್ಲಿ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಾಗಿ ಒಂದು ಸ್ವಲ್ಪ ಉಳಿದಿದೆ, ಹೆಚ್ಚು ಕಡಿಮೆ ಒಂದು ಕಪ್ಪು ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಒಂದು ಕಾಲು ಕಪ್, ಕಾಲು ಕಪ್ಪು ಇಲ್ಲ, ಸ್ವಲ್ಪ ಒಂದೆರಡು ಚಮಚ ಹೆಚ್ಚು ಉಳಿದಿದೆ ಅಷ್ಟೇ. ಒಂದು ಕಪ್ಪು ಅಂತಲೇ ಲೆಕ್ಕ ಹಿಡ್ಕೊಬೋದು. ನಾವು ಸಿಹಿ ಸಿಹಿ ಸೇರಿಸ್ಕೊಳ್ಳೋಕ್ಕೋಸ್ಕರ ನಾನು ಆ ಥರ ಅಳತೆ ಮಾಡಿರೋದು. ಸಕ್ಕರೆ ಎಷ್ಟು ಬೇಕು ಅಂತ ನಮ್ಗೆ ಅಂದಾಜು ಬೇಕಾಗತ್ತಲ್ವ, ಅದಕ್ಕೆ ಅಳತೆ ಮಾಡಿದರೆ ಚೆನ್ನಾಗಿರತ್ತೆ. ಈಗ ಒಂದೆರಡು ಸ್ಪೂನ್ನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಬಾಣಲೆನ ಒಲೆ ಮೇಲೆ ಇಟ್ಬಿಟ್ಟು ಬಾಣಲೆಗೆ ಎರಡು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದು ಚಿರೋಟಿ ರವೆ ತುಂಬ ನುಣ್ಣಗೆ ಇದೆ. ಅರ್ಧ ಕಪ್ಪಿನಷ್ಟು ಮಾತ್ರ ತೊಗೊಂಡಿರೋದು. ಒಂದು ಕಪ್ಪು ಬಾಳೆಹಣ್ಣಿದೆ, ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದನ್ನು ತುಪ್ಪ ಹಾಕಿಬಿಟ್ಟು ತುಪ್ಪಕ್ಕೆ ಹಾಕಿ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹುರಿಬೇಕು, ಪರಿಮಳ ಬರೋವರೆಗೂ ಚೆನ್ನಾಗಿ ಆ ಹಸಿ ವಾಸನೆ ಹೋಗಿ ಸರಿಯಾಗಿ ಹುರಿದಿರೋ ಪರಿಮಳ ಬರಬೇಕು. ನಾವು ಕೇಸರಿ ಭಾತಿಗೆಲ್ಲ ಫ್ರೈ ಮಾಡ್ತೀವಲ್ವ, ಆ ಥರ. ಇದು ಮಾತ್ರ ಚಿರೋಟಿ ರವೆ, ಉಪ್ಪಿಟ್ಟು ರವೆ ಅಲ್ಲ. ಚೆನ್ನಾಗಿ ಅದನ್ನು ಕೈ ಬಿಡದೇ ತಿರುಗ್ತಾ ಇರಬೇಕು. ಕೈ ಬಿಟ್ಟರೆ ತಳ ಹತ್ಕೊಳ್ಳುತ್ತೆ, ಅದನ್ನು ಕೈ ಬಿಡದೆ ಮಾಡಬೇಕು ಯಾವಾಗಲೂ. ಇಂಥ ಇದರಲ್ಲಿ ಕೈ ಬಿಟ್ಟು ತಳ ಹತ್ಕೊಳ್ಳುತ್ತೆ, ಅದನ್ನು ಕೈ ಬಿಡದೆ ತಿರುಗ್ತಾ ಇರಬೇಕು. ತಳ ಹತ್ಕೊಳ್ಳುತ್ತೆ, ಇಲ್ಲ ತಳ ಕೆಂಪಾಗತ್ತೆ, ಮೇಲೆ ಹಾಗೆ ಉಳಿಯುತ್ತೆ, ಕರೆಕ್ಟ್ದಂಗೆ ಆಗುತ್ತೆ. ಅದರಿಂದ ರುಚಿ ಹೋಗುತ್ತೆ, ಪರಿಮಳ ಹೋಗುತ್ತೆ. ಇದು ಪರಿಮಳ ಬರೋವರೆಗೂ ಚೆನ್ನಾಗಿ ತುಪ್ಪ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಹೆಚ್ಚು ತುಪ್ಪ ಹಾಕಿದರೂ ಪರವಾಗಿಲ್ಲ, ನೀವು ಈಗಲೇ ನಿಮಗೆ ಅದು ತುಪ್ಪ ಕಡಿಮೆ ಆಗಿದೆ ಅಂತ ಅನಿಸೋದಾದರೆ.
ಈ ಥರ ಫ್ರೈ ಮಾಡಿ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಹಸಿ ಮಾಡಿದರೆ ಅದು ಚೆನ್ನಾಗಿ ಆಗಲ್ಲ. ನೀವು ಬಾಂಬೆ ರವೆ, ಉಪ್ಪಿಟ್ಟು ರವೆಯನ್ನು ತಗೊಳ್ಳೋದಾದರೆ ತಗೋಬೋದು, ಪರವಾಗಿಲ್ಲ, ಮಾಡ್ಬೋದು. ಆದರೆ ಇದು ಚೆನ್ನಾಗಿ ಆಗತ್ತೆ. ಯಾಕಂದರೆ ನಾವು ಇದನ್ನು ರುಬ್ಬಿ ತಗೊಂಡಿರೋದಲ್ವ ಬಾಳೆಹಣ್ಣು, ಇದನ್ನು ನೈಸಿರತ್ತೆ ಈ ಚಿರೋಟಿ ರವೆ. ನೋಡಿ, ಇದೀಗ ಆಯಿತು, ಪರಿಮಳ ಬರ್ತಾಯಿದೆ, ಹಸಿ ಹೋಗಿದೆ. ಈಗ ಇದಕ್ಕೆ ನಾನು ಈ ಬಾಳೆಹಣ್ಣು ನಾನು ರುಬ್ಬಿಟ್ಟಿರೋದು ಇದೆಯಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ ಬಾಳೆಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಳಿದಿರೋದನ್ನು ಸೇರಿಸಿದ್ದೀನಿ, ಮಿಕ್ಸಿ ಜಾರಲ್ಲಿರೋದನ್ನು ಸೇರಿಸಿದ್ದೀನಿ. ಅದು ಹೆಚ್ಚಿಲ್ಲ, ಒಂದು ಸ್ವಲ್ಪನೇ ಇದೆಯಷ್ಟೇ, ಅದನ್ನು ಸೇರಿಸಿದ್ದೀನಿ ನಾನು ಪೂರ್ತಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟುಗಳಾಗದ ಹಾಗೆ. ಸ್ವಲ್ಪ ಫಸ್ಟಿಗೆ ಗಂಟಾದಂಗೆ ಇದ್ರೂ ಮತ್ತೆ ಮಾಡ್ತಾ ಮಾಡ್ತಾ ಆ ಗಂಟುಗಳು ಹೋಗುತ್ತೆ. ಸ್ವಲ್ಪ ಒತ್ತಿ ಒತ್ತಿ ಹಾಕ್ಕೊಂಡ್ರೆ ಸರಿಯಾಗಿರುತ್ತೆ. ಈಗ ನೋಡಿ, ಒಂದು ಕಪ್ಪು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ಪು ಬಾಳೆಹಣ್ಣಿಗೆ ಒಂದು ಕಪ್ಪು ಸಕ್ಕರೆನ ಸೇರಿಸ್ಕೊಳ್ತೀನಿ. ಅದೇ ಕಪ್ಪಲ್ಲಿ ಸೇರಿಸ್ಕೊಂಡಿದ್ದೀನಿ ಅಳತೆ ಮಾಡಿಕೊಂಡು, ಅಂದರೆ ಅಷ್ಟೇ ದೊಡ್ಡ ಕಪ್ಪು, ಒಂದೇ ಕಪ್ಪಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದಕ್ಕೆ. ಇದನ್ನು ಸಕ್ಕರೆ ಕರಗಿ ಅದು ನೀರಾಗುತ್ತೆ, ಸಕ್ಕರೆಯಲ್ಲಿ ಕರ ನೀರಿನಂಶ ಇರುತ್ತಲ್ವ, ಆದ್ದರಿಂದ ಸ್ವಲ್ಪ ನೀರಾಗತ್ತೆ ಅದು ಅಲ್ಲಿ. ಅದು ಆಮೇಲೆ ಗಟ್ಟಿ ಆಗ್ತಾ ಹೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ತಳ ಹಿಡ್ಕೊಳ್ಳೋದು ಹಾಗೆ ಕೈ ಬಿಡದೇನೆ ತಿರುಗ್ತಾ ಇರಬೇಕು. ಇದು ಮತ್ತು ಸ್ವಲ್ಪ ಸ್ಟೀಲ್ ಬಾಣಲೆ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಬಿಸಿ ಆಗುತ್ತೆ. ಕೆಳಗಡೆ ತಾಮ್ರದ ಇದಿದೆ, ಅದರಿಂದ ಸ್ವಲ್ಪ ಬೇಗ ಬಿಸಿ ಆಗುತ್ತೆ. ಒಂದು ಎರಡರಿಂದ ಮೂರು ಚಮಚ ತುಪ್ಪ ಸೇರಿಸ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಒಂದು ಅರ್ ಒಂದು ಅರ್ಧ ಕಪ್ಪಿನಷ್ಟು ತುಪ್ಪ, ಒಂದು ಕಪ್ಪಿನಷ್ಟೇ ತುಪ್ಪ ಬೇಕಾಗತ್ತೆ. ಒಂದಲ್ಲ ಅಂದರೂ ಒಂದಕ್ಕಿಂತ ಸ್ವಲ್ಪ ಕಡಿಮೆ ತುಪ್ಪ ಬೇಕಾಗತ್ತೆ. ತುಪ್ಪ ಕಡಿಮೆ ಆದರೆ ಏನಾಗುತ್ತೆ ಅಂದರೆ ಅಂಟ್ದಂಗೆ ಆಗತ್ತೆ ಅದು ಹಲ್ವ, ಬಾಯಿಗೆ ಅಂಟ್ಕೊಳ್ಳತ್ತೆ. ಅದರಿಂದ ತುಪ್ಪ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ರವೆನೂ ಹಾಕಿದ್ದೀವಲ್ವ, ಒಂದು ಕಪ್ ತುಪ್ಪನೇ ಬೇಕಾಗತ್ತೆ. ಒಂದು ಕಪ್ ಬಾಳೆಹಣ್ಣು, ಅರ್ಧ ಕಪ್ಪು ರವೆ, ಒಂದು ಕಪ್ಪು ಸಕ್ಕರೆ, ಒಂದು ಕಪ್ಪು ತುಪ್ಪ. ಅದನ್ನು ಹಾಕ್ತಾ ಹಾಕ್ತಾ ಹೀಗೆ ತಿರುಗ್ತಾ ಇರಬೇಕು. ತುಪ್ಪ ಇಂಗಿದಾಗ ಮತ್ತೆ ಸ್ವಲ್ಪ ತುಪ್ಪ ಸೇರಿಸ್ಕೋಬೇಕು ನೀವು. ಆ ಥರ ಮಾಡಿಕೊಂಡು ಸ್ವಲ್ಪ ಹೆಚ್ಚು ಹೊತ್ತು ಪೂರ್ತಿ ತಳ ಬಿಡು ಬಿಡೋವರೆಗೂ ತಿರುಗಬೇಕಾಗತ್ತೆ. ನೋಡಿ, ಈಗ ತುಪ್ಪ ಹಾಕಿದ್ದೀವಿ, ಸ್ವಲ್ಪ ತಗುವ ತುಪ್ಪ ಎಲ್ಲ ಇಂಗಿ ಹೋಗುತ್ತೆ, ಅದು ಕುಡಿಯುತ್ತೆ ಎಲ್ಲ. ತಳ ಬಿಡೋವರೆಗೂ ಈ ಥರ ಕಲಿಸ್ತಾ ಹೋಗಬೇಕು. ಹೆಚ್ಚು ಸಮಯ ತಗೊಳ್ಳಲ್ಲ, ನಾನು ಹೆಚ್ಚು ಕ್ವಾಂಟಿಟಿಲಿ ಮಾಡಿಲ್ಲ, ಸ್ವಲ್ಪನೇ ಮಾಡಿರೋದು. ಆದರೂ ಚೆನ್ನಾಗೇ ಆಗುತ್ತೆ ಇದು. ತುಂಬ ಇಷ್ಟ ಆಯಿತು ನಮ್ಮಲ್ಲಿ ಎಲ್ರಿಗೂ. ಯಾವಾಗಲೂ ನಾವು ಬಾಳೆಹಣ್ಣು ಅಂದರೆ ಬರೀ ಬಾಳೆಹಣ್ಣು ಮಾತ್ರ ಮಾಡ್ತೀವಿ. ಈಗ ಬಾಳೆಹಣ್ಣಿನ ಜೊತೆ ರವೆ ಸೇರಿಸ್ಕೊಂಡಿದ್ದೀನಿ. ಉಪ್ಪಿಟ್ಟು ರವೆನೂ ಸೇರಿಸ್ಕೋಬೋದು, ಚಿರೋಟಿ ರವೆ ಆದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಅದು ಸಣ್ಣಗಿರುತ್ತಲ್ವ, ತುಂಬ ಸಣ್ಣಗಿರುತ್ತಲ್ವ. ನೋಡಿ, ಈ ಥರ ತಳ ಬಿಡೋವರೆಗೂ ತಿರುವಿ ಹಾಕ್ಕೊಳ್ಳಿ. ಈಗ ಒಂದು ಚಮಚದಷ್ಟು ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ, ಏಲಕ್ಕಿ ಪುಡಿ. ಚೆನ್ನಾಗಿ ತಿರುವಿ ಅದನ್ನು ಪೂರ್ತಿ ತಳ ಬಿಟ್ಟಿದೆ ಈಗ ಸಾಮಾನ್ಯ.
ತಳ ಬಿಟ್ಟ ಮೇಲೆ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇಡ್ಬೋದು. ಇದು ಕಟ್ ಮಾಡೋಕ್ಕೆ ಬರಲ್ಲ, ನಾವು ಪ್ಲೇಟಿಗೆ ಹಾಕಿದರೆ ಕಟ್ ಮಾಡೋದು ಅದು ಆಗಲ್ಲ ಇದು, ಯಾಕಂದರೆ ರೋಬೋಸ್ಟ ಹಣ್ಣು ಮೆತ್ತಗಿರುತ್ತಲ್ವ, ಅದಕ್ಕೆ ಈಗ ಒಂದು ಬರೀ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಸ್ಪೂನಲ್ಲಿ ತಗೊಂಡು ತಿನ್ಬೋದು. ನಾನು ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಚೂರುಗಳನ್ನು ಹಾಕಿದ್ದೀನಿ, ವೀಡಿಯೋದಲ್ಲಿ ತೋರಿಸಿಲ್ಲ ನಾನು, ಅದು ಮಿಸ್ ಆಗೋಯಿತು ವೀಡಿಯೋ. ನೀವು ಹಾಕ್ಕೊಳ್ಳಿ, ಗೋಡಂಬಿ ಮತ್ತು ಬಾದಾಮಿ ಚೂರುಗಳು ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಸಿಗುತ್ತೆ, ರುಚಿಯಾಗಿರುತ್ತೆ. ಈ ಥರ ಮಾಡಿದರೆ ಸಾಯಂಕಾಲ ತಿಂಡಿಗೆ ಅಥವಾ ಬೇರೆ ಯಾವಾಗಾದ್ರು ಸಿಹಿ ತಿಂಡಿ ಹೀಗೆ ಯಾರಾದರೂ ಗೆಸ್ಟ್ ಬಂದರೆಲ್ಲ ಚೆನ್ನಾಗಿ ಮಾಡಿ ಕೊಡ್ಬೋದು ನೀವು, ಚೆನ್ನಾಗಿರತ್ತೆ, ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ಹೆಚ್ಚೇನು ಬೇಕಾಗಿಲ್ಲ. ನಾನು ಬರೀ ಮೂರು ಮೂರು ಬಾಳೆಹಣ್ಣಲ್ಲಿ ಮಾಡಿರೋದು, ಒಂದು ಪಾತ್ರೆ ಆಗುವಷ್ಟು ಆಗಿದೆ, ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಹೊಸತಾಗಿ ಒಂದು ರುಚಿ ಬರುತ್ತೆ. ಅದು ಆ ಕಡೆ ಕೇಸರಿಭಾತು ಅಲ್ಲ, ಈ ಕಡೆ ಬಾಳೆಹಣ್ಣು ಹಲ್ವಾನೂ ಅಲ್ಲ, ಎರಡು ರೀತಿಯ ಕೇಸರಿ ಭಾತಿನ ಟೆಕ್ಸ್ಚರ್ ಇರುತ್ತೆ, ಬಾಯಿಗೆ ಬರುತ್ತೆ, ಹಾಗಂತ ಬಾಳೆಹಣ್ಣೆ ರುಚಿ ಇರುತ್ತೆ. ಮಾಡಿ ನೋಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.